ಕೆಲಸನೇ ಕರೆದಿಲ್ಲ ರೀ, ಸ್ಟಾಪ್ ಮಾಡಿಬಿಟ್ರಲ್ಲ. ಇದ್ದ ಕೆಲಸನೂ ಮಾಡುವಂಗಿಲ್ಲ. ಇನ್ನು ಅವ್ರಿಗೆ ಗೌರ್ಮೆಂಟ್ ಕೆಲಸ ಇತ್ತು, ಈ ಗೌರ್ಮೆಂಟ್ ಕೆಲಸನೂ ಇಲ್ಲ, ಪೇಮೆಂಟು ಇಲ್ಲ.
ನಮಗೆ ಯಾವುದೇ ಎಮ್ ಎಲ್ ಎ ಮೇಲೆ, ಮಿನಿಸ್ಟರ್ ಮೇಲೆ ಕಂಪ್ಲೇಂಟ್ಸ್ ಇಲ್ಲ. ಅಧಿಕಾರಿಗಳು ಭಾಳ ಹದಗೆಟ್ಟಿದ್ದಾರೆ.
ಮುಷ್ಕರ ತಾವು ಇಲ್ಲೇ ಮುಗಿಸ್ಬಿಟ್ಟು ತಾವು ದಯವಿಟ್ಟು ಇದನ್ನ ಕಾಲ್ ಆಫ್ ಮಾಡಿ. ಸದನ ಆದ್ಮೇಲೆ, ಸೆಷನ್ಸ್ ಆದ್ಮೇಲೆ ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು ಯಾವಾಗ ನಿಮ್ಮನ್ನು ಕರೆಸ್ತಾರೆ, ಆ ಸಂದರ್ಭದಲ್ಲಿ ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಚಿವರು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಬಟ್ ನಾವು ಹೇಳೋದೇಂದ್ರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬಂದು ನಮಗೆ ಅವರು ಈ ಜಿಲ್ಲೆಯವರು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಆದ್ದರಿಂದ ಅವ್ರು ಬಂದು ಏನು ಹೇಳ್ತಾರೆ, ಪ್ಯಾಕೇಜ್ ಸಿಸ್ಟಮ್ ಬಗ್ಗೆ ಅವರಿಗೆ ಇದಿದೆ. ಅವರು ಕೆಲವು ಪ್ಯಾಕೇಜ್ ಸಿಸ್ಟಮ್ ಸ್ಟಾಪ್ ಮಾಡಬೇಕು ಅಂತ ಅವರು ನಮ್ಮ ಪರವಾಗಿ ದನಿ ಎತ್ತಿದ್ದಾರೆ. ಅವ್ರು ಇವರು ಬರಬೇಕು ಅಂತ ಹೇಳ್ತೀನಿ. ನಮಗೆ ಯಾವುದೇ ಎಮ್ ಎಲ್ ಎ ಮೇಲೆ, ಮಿನಿಸ್ಟರ್ ಮೇಲೆ ಕಂಪ್ಲೇಂಟ್ಸ್ ಇಲ್ಲ. ಅಧಿಕಾರಿಗಳು ಭಾಳ ಹದಗೆಟ್ಟಿದ್ದಾರೆ, ಅಧಿಕಾರಿಗಳಿದೆ. ಆದ್ದರಿಂದ ನಮ್ಮ ನಮ್ಮದಿದೆ. ಈಗೆಲ್ಲ ಆರು ಆರು ಜನ ಕಂಟ್ರಾಕ್ಟ್ಗಳು ಇದು ಮಾಡಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇನ್ನು ಎಷ್ಟು ದಿವಸ ನೀವು ಈ ಥರ ಮಾಡ್ತೀವಿ? ನಮ್ಮ ದುಡ್ಡು ನಮ್ಗೆ ಕೊಟ್ಬಿಡಿ, ನಾವು ನಿಮ್ಮನ್ನೇನು ಕೇಳೋದಿಲ್ಲ ಸರ್. ಇನ್ನು ಹೇಳೋದು ಇಪ್ಪತ್ತು ಸಾವಿರ ಕೋಟಿ ಬಾಕಿ ಇದೆ ಟೋಟಲ್ ಎಲ್ಲ ಡಿಪ ಡಿಪಾರ್ಟ್ಮೆಂಟ್.
ಆರು ತಿಂಗಳಿಂದ ಈ ಸರ್ಕಾರ ಬಂದಿದೆ, ಈ ಸರ್ಕಾರದ ಏನೋ
ಬಂದರೆ ಕೊಡ್ತಾ ಇದ್ದಾರೆ ಪೇಮೆಂಟ್ ಸ್ವಲ್ಪ ಸ್ವಲ್ಪ, ಇಲ್ಲ ಅಂತಲ್ಲ, ಪೂರ್ತಿ ಕೊಡ್ತಾ ಇಲ್ಲ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಆಗ್ತಿಲ್ಲ, ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಕೆಂಪಣ್ಣನಿಗೆ ಯಾವುದೇ ಸರ್ಕಾರ ಬಿ ಜೆ ಪಿ, ಕಾಂಗ್ರೆಸ್ಸು ಅಥವಾ ಬಿ ಜೆ ಡಿ ಎಸ್ಸು ಇನ್ನೊಬ್ಬರ ಪಾರ್ಟಿ ಇಲ್ಲ. ಕಂಟ್ರಾಕ್ಟರ್ ಪಾರ್ಟಿನೇ ನಮ್ಮ ಪಾರ್ಟಿ. ಕೆಂಪಣ್ಣನ ಪಾರ್ಟಿ ಕಂಟ್ರಾಕ್ಟರ್ ಪಾರ್ಟಿ. ಕಂಟ್ರಾಕ್ಟರ್ಗೆ ಅನುಕೂಲ ಆಗಿದ್ದಕ್ಕೆ ಜೈ ಅಂತೀವಿ, ಆಗದಿದ್ರೆ ಪದೇ ಪಡೆಯೋಕ್ಕೆ ಪ್ರಯತ್ನ. ನಾವು ಹೇಳೋದು ಇದು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಬರಲಿ, ಬಂದು ಎಕ್ಸ್ಪ್ಲೈನ್ ಮಾಡಲಿ ಅಂತ. ಯಾಕಂದರೆ ಪಿ ಡಬ್ಲ್ಯೂ ಮಿನಿಸ್ಟ್ರು ಪ್ಯಾಕೇಜ್ ಬಗ್ಗೆ ಅವ್ರಿಗೆ ಭಾಳ ಅಪಾರವಾದ ಜ್ಞಾನ ಇದೆ, ಅವ್ರ ಬಗ್ಗೆ ನಮ್ಗೆ ಒಳ್ಳೆಯ ಅಭಿಪ್ರಾಯನೂ ಇದೆ. ಆದ್ದರಿಂದ ಅವ್ರು ಬರಲಿ ಅಂತ ನಾನು.
ನಮ್ಮ ಬೇಡಿಕೆ ಮೊಟ್ಟ ಮೊದಲಿಗೆ ಇವತ್ತಿಗೆ ಸುಮಾರು ಏಳು ತಿಂಗಳಾದ್ರೂ ಗುತ್ತಿಗೆದಾರರಿಗೆ ಪೇಮೆಂಟ್ ಆಗ್ತಾಯಿಲ್ಲ. ಯಾಕೆ ಎಷ್ಟೋ ಜನ ಗುತ್ತಿಗೆದಾರರು ಇವತ್ತಿನ ದಿವಸ ಈ ಸರ್ಕಾರ ಬಂದ ಬಳಿಕ ಆದ್ರೂ ಸುಮಾರು ಇಬ್ಬರು ಜನ ಗುತ್ತಿಗೆದಾರ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಇನ್ನೂ ಕೆಲವು ದಿವಸ ಹಿಂಗೆ ಹೋದ್ರೆ ಎಲ್ಲ ಗುತ್ತಿಗೆದಾರರನ್ನ ನಿರ್ವಂಶ ಮಾಡಲಿಕ್ಕೆ ಇದೊಂದು ಕುತಂತ್ರ ನಡೀತಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಯಾಕಂದರೆ ಗುತ್ತಿಗೆದಾರ ಇದ್ದರೆ ಇರಲಿಲ್ಲಪ್ಪ ಅಂತಂದ್ರೆ ಅಭಿವೃದ್ಧಿ ಕಾಮಗಾರಿಗಳಾಗಲ್ಲ. ಅಭಿವೃದ್ಧಿ ಕಾಮಗಾರಿಗಳು ಮಾಡಬೇಕಂತಂದ್ರೆ ಗುತ್ತಿಗೆದಾರ ಬೇಕಾಗ್ತದೆ. ಗುತ್ತಿಗೆದಾರ ಸಮಸ್ಯೆಯನ್ನು ಬಗೆಹರಿಸಿ ಸಂತೋಷ್ ಲಾಡ್ ಅವರು ಈಗಾಗಲೇ ನಮ್ಮ ಮನವಿಯನ್ನು ತೆಗೆದುಕೊಳ್ಳಿಕ್ಕೆ ಬಂದಿದ್ದರು. ಆದರೆ ನಮ್ಮ ಎಲ್ಲ ಗುತ್ತಿಗೆದಾರ ಸಂಘದ ವತಿಯಿಂದ ಕೆಂಪಣ್ಣವ್ರು ಹೇಳಿದ್ರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಆದ ಸಚಿವರಾದಂಥ ಸತೀಶನ ನೇತೃತ್ವದಲ್ಲಿ ನಾವು ಮನವಿಯನ್ನು ಕೊಡ್ತೀವಿ, ಸತೀಶ್ ಸತೀಶನ ಬಂದರೆ ನಾವು ಈ ಈಗ ಈ ಸಂಘದಿಂದ ನಾವು ಇದರಿಂದ ಮುಷ್ಕರದಿಂದ ನಾವು ಹೇಳ್ತೀವಿ ಅಂತ ಮಾತನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸತೀಶನವರು ಬರಲಿಕ್ಕೆ ಈಗಾಗಲೇ ಅಧಿವೇಶನದಲ್ಲಿ ಬಂದಿದ್ದಾರೆ. ಅವ್ರು ಬರುವಂಥ ಸಂದರ್ಭ ಈಗಾಗಲೇ ಬ ಮುಟ್ಟಿಸಿದ್ದಾರೆ. ಅವರಿಗೆ ಬರುವಂಥ ಹೆಚ್ಚಿನ ಸಾಧ್ಯತೆಗಳು ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ.
ಭ್ರಷ್ಟಾಚಾರ ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಯಾವುದೋ ಒಂದು ಬಿಲ್ ಬರೆಸ್ತೇವೆ ನಾವು ಸದ್ಯ ಒಂದು ಡಿವಿಷನ್ ಆಫೀಸ್ನಲ್ಲಿ. ಬಿಲ್ ಬರೆಸಿದ ಕೂಡಲೇ ಅವಾಗ ಏನಿತ್ತು, ಮೊದಲು ಗೌರ್ಮೆಂಟ್ ಇದ್ದಾಗ ಅಲ್ಲಿದಲ್ಲೇ ಒಂದು ಡಿವಿಷನ್ನಾಗ ಪಾಸ್ ಮಾಡಿಸಿ ಎಲ್ಲ ರೆಡಿ ಮಾಡಿ ಒಂದು ಎಕ್ಸಿಕ್ಯೂಟಿವ್ ಸೈನ್ ತೊಗೊಂಡು ಒಂದು ಲೆವೆಲಿಗೆ ಇಡ್ತಿದ್ರು. ಈಗ ಆ ಬಿಲ್ಲನ್ನು ಚೆಕ್ ಲಿಸ್ಟ್ ಅಂತ ಮಾಡ್ಯಾರ ರೀ. ಚೆಕ್ ಲಿಸ್ಟ್ ಅಂದ್ರೆ ಏನು, ಆ ಆಫೀಸಲ್ಲಿ ಮುಂದೆ ಆಫೀಸಿಗೆ ಹೋಗ್ಬೇಕು, ಅಲ್ಲೊಂದು ಐದಾರು ಟೇಬಲ್ಗೆ ದುಡ್ಡು ಕೊಡಬೇಕು, ಮತ್ತು ಆಫೀಸಲ್ಲಿ ಮತ್ತು ಸಿ ಆಫೀಸಿಗೆ ಹೋಗ್ಬೇಕು, ಅಲ್ಲೊಂದು ಐದಾರು ಟೇಬಲ್ಗೆ ದುಡ್ಡು ಕೊಡಬೇಕು, ಮತ್ತು ಅಲ್ಲಿ ಸೆಕ್ರೆಟ್ರಿ ಕಡೆ ಹೋಗ್ಬೇಕು, ಅದು ಅಲ್ಲಿ ಅಲ್ಲಿ ಕೊಡಬೇಕು. ಈ ಥರ ಕೊಟ್ಟು ಇದ್ದ ದುಡ್ಡನ್ನೇ ಎಲ್ಲರಿಗೆ ಹಂಚ್ಕೋತ ಹೋಗಿಬಿಡೋದು ನಮ್ಮ ಉದ್ಯೋಗ ಆಗಿಬಿಟ್ಟದು. ಅದರಲ್ಲಿ ಮೊದಲೇ ಜಿ ಎಸ್ ಟಿಯೋ ಅದು ಇದು ಅಂಥೇಳಿ ಎಲ್ಲ ಅರ್ಧಂಬರ್ಧ ಕಟ್ ಮಾಡ್ಕೊಂಡೇ ಕೊಟ್ಟಿರ್ತಾರೆ ಬಿಲ್ಲು, ಮತ್ತು ಅದನ್ನೇ ಹಂಚ್ಕೋತ ಹೋಗಿಬಿಡ್ಬೇಕು. ಈ ರೀತಿಯಾಗಿ ನಮ್ಮ ಎಲ್ಲ ಗುತ್ತಿಗೆದಾರರು ನೀವು ಒಂದು ಎರಡರಿಂದ ಮೂರು ತಿಂಗಳು ಟೈಮ್ ಕೊಡ್ತೀವಿ ಸರ್ ನಿಮ್ಗೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಗುತ್ತಿಗೆದಾರರು ಸುಸೈಡ್ ಮಾಡ್ಕೋತಾರೆ, ನೂರಕ್ಕೂ ಸುಸೈಡ್ ಮಾಡ್ಕೋತಾರೆ, ಅವ್ರ ಫ್ಯಾಮಿಲಿಯಲ್ಲಿ ಬರ್ತದೆ.
ಈಗ ಅಂದ್ರೆ ಈ ಗೌರ್ಮೆಂಟ್ ಕಳೆದ ಗೌರ್ಮೆಂಟಿಗೆ ಚೆನ್ನಾಗಿತ್ತ ನಿಮ್ಮ?
ಕಳೆದ ಗೌರ್ಮೆಂಟ್ನಾಗೆ ಪ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ರೀ.
ಮತ್ತೆ ನಿಮ್ಮ ಅಧ್ಯಕ್ಷರು ಹೋರಾಟ ಮಾಡಿದ್ರಲ್ಲ ಇಷ್ಟು ಜನ, ನಾಗಮೋಹನ್ ದಾಸ್ ವರದಿ ಕೊಟ್ಟಾರ, ಕಾಂಟ್ರಾಕ್ಟರ್ಗೆ ಹನ್ನೆರಡು ಸಾವಿರ ಪುಟಗಳು ವರದಿ ಕೊಟ್ಟಾರ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂತ.
ಅದೇ ಸರ್ ಜಾಸ್ತಿ ಆಗಿ ಕೂತಿ ಮತ್ತೆ. ಹೌದು ಹೌದು, ಅದನ್ನೇ ಜಾಸ್ತಿ ಅದನ್ನೇ ಜಾಸ್ತಿ ತಿಳ್ಕೊಂಡಿದ್ದೇವೆ ನಾವು, ಇನ್ನೂ ಜಾಸ್ತಿ ಆಗಿಬಿಟ್ಟದ್ರಿ ಈಗ ಮತ್ತೆ. ಈಗ ಅದಕ್ಕೆ ಹೋರಾಟ ಮಾಡಿದೇವಿ. ಈಗ ಅದಕ್ಕೆ ಈಗ ಇನ್ನು ಆ ಗೌರ್ಮೆಂಟೇ ನೋಡ್ರಿ ನೀವು ಎಲ್ಲಿ ಸ್ಟ್ರಾ ಭಾಳ ಕಡೆ ಸ್ಟ್ರೈಕ್ ಆಗಿರಲಿಲ್ಲ, ಈ ಸಲ ಪ್ರತಿ ಜಿಲ್ಲೆಯಿಂದ ಸ್ಟ್ರೈಕ್ ಮಾಡ್ಬೇಕಂತ ವಿಚಾರ ಮಾಡ್ತೀವಿ. ಈಗ ಕೆಲಸನೇ ಕರೆದಿಲ್ಲ ರೀ, ಸ್ಟಾಪ್ ಮಾಡಿಬಿಟ್ರಲ್ಲ. ಇದ್ದ ಕೆಲಸನೂ ಮಾಡುವಂಗಿಲ್ಲ, ಹೊಸ ಕೆಲಸ ಕರೆಯೋದಿಲ್ಲ, ಕರೆದಿಲ್ಲ, ಪೇಮೆಂಟ್ ಇಲ್ಲ.
ಇದಕ್ಕೆ ಪೇಮೆಂಟ್
ಇವ್ರು ಹೊಸ ಕೆಲಸನೇ ನೋಟಿಫಿಕೇಶನ್ನೇ ಬಂದ್ ಮಾಡಿಸ್ಬಿಟ್ಟಾರೆಲ್ಲ.
ಕಳೆದ ಗೌರ್ಮೆಂಟಿಂದ ಕೆಲಸ ಮಾಡಿದ ಅಮೌಂಟ್ ನಿಮಗೆ ಬರ್ಬೇಕು.
ಇನ್ನು ಅವ್ರಿಗೆ ಗೌರ್ಮೆಂಟ್ ಕೆಲಸ ಇತ್ತು, ಈ ಗೌರ್ಮೆಂಟ್ ಕೆಲಸನೂ ಇಲ್ಲ, ಪೇಮೆಂಟು ಇಲ್ಲ.